ಜಾತಿ ಗಣತಿ ನಡೆಸಲು ರಾಜ್ಯ ಸರ್ಕಾರ ಈಗ ನಿರ್ಧಾರದ ಹಿನ್ನೆಲೆ ಲಿಂಗಾಯತ ಸಮಾಜದಲ್ಲಿ ಈಗ ಭಾರೀ ಗೊಂದಲ ವ್ಯಕ್ತವಾಗ್ತಾ ಇರುವಂತದ್ದು. ಜಾತಿ ಗಣತಿ ನಡೆಸಲು ರಾಜ್ಯ ಸರ್ಕಾರ ನಿರ್ಧಾರದ ಹಿನ್ನೆಲೆ ಈಗ ಲಿಂಗಾಯತ ಸಮಾಜದಲ್ಲಿ ಭಾರೀ ಗೊಂದಲ ಸೃಷ್ಟಿಯಾಗಿರುವಂತದ್ದು. ಗೊಂದಲಕ್ಕೆ ಈಗ ಜಯ ಮೃತ್ಯುಂಜಯ ಸ್ವಾಮೀಜಿ ತೆರೆಯನ್ನ ಎಳೆದಿರುವಂತದ್ದು. ರಾಯಭಾಗದ ಕೂಡಲ ಸಂಗಮದ ಶ್ರೀಗಳಿಂದ ಈಗ ಸ್ಪಷ್ಟನೆ ಸಿಕ್ಕಿರುವಂತದ್ದು. ಈಗ ಲಿಂಗಾಯತ ಸಮಾಜದಲ್ಲಿ ಏನು ಗೊಂದಲ ಸೃಷ್ಟಿಯಾಗಿತ್ತು ಅದಕ್ಕೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಕೂಡಲ ಸಂಗಮದ ಜಯಮೃತ್ಯುಂಜಯ ಸ್ವಾಮೀಜಿ. ಲಿಂಗಾಯತ ಪಂಚಮಸಾಲಿ ಸಮಾಜದವರಿಗೆ ಶ್ರೀಗಳು ಕರೆಯನ್ನ ನೀಡಿದ್ದಾರೆ. ಲಿಂಗಾಯತ ಪಂಚಮಸಾಲಿ ಎಂದು ನೀವು ನಮೂದಿಸಿ, A0868 ಎಂದು ಸಂಖ್ಯೆ ನಮೂದಿಸುವಂತೆ ಸ್ವಾಮೀಜಿ ಮನವಿ. ಜನರಿಗೆ ಜಾಗೃತಿ ಮೂಡಿಸಲು ನಾಳೆ ಹುಬ್ಬಳ್ಳಿಯಲ್ಲಿ ಸಭೆ, ಸಮಾಜದ ಹಾಲಿ ಮಾಜಿ ಶಾಸಕರು ಸೇರಿದಂತೆ ಹಲವರು ಇದರಲ್ಲಿ ಭಾಗಿಯಾಗಿ ಅಂತ ಮನವಿ. ಇನ್ನ ಇದನ್ನ ಈಗ ನಾಳೆ ಹುಬ್ಬಳ್ಳಿಯಲ್ಲಿ ಸಭೆಯನ್ನ ನಡೆಸಲಾಗುತ್ತೆ. ಸಮೀಕ್ಷೆ ವೇಳೆ ಪೆನ್ಸಿಲ್ನಿಂದ ಮಾಹಿತಿಯನ್ನ ನಮೂದಿ ಮಾಡುವಂತಿಲ್ಲ, ಪೆನ್ನಿನಿಂದಲೇ ನಮೂದಿ ಮಾಡಬೇಕು ಅಂತ ಹೇಳಿಕೆ belagavi ಯ ಪರಮಾನಂದವಾಡಿ ಗ್ರಾಮದಲ್ಲಿ ಸ್ವಾಮೀಜಿ ಹೇಳಿಕೆ ನೀಡಿರುವಂತದ್ದು. ಜಾತಿ ಗಣತಿ ನಡೆಸಲು ರಾಜ್ಯ ಸರ್ಕಾರ ನಿರ್ಧಾರದ ಹಿನ್ನೆಲೆ ಈಗ ಲಿಂಗಾಯತ ಸಮಾಜದಲ್ಲಿ ಭಾರಿ ಗೊಂದಲ ವ್ಯಕ್ತವಾಗ್ತಾ ಇತ್ತು. ನಾವು ಏನು ನಮೂದಿಸಬೇಕು ಅಂತ ಗೊಂದಲ ವ್ಯಕ್ತವಾಗ್ತಾ ಇತ್ತು. ಹೀಗಾಗಿ ಈ ಗೊಂದಲಕ್ಕೆ ಈಗ ರಾಯಭಾಗದ ಕೂಡಲ ಸಂಗಮೇಶ್ವರ ಶ್ರೀಗಳಾಗಿರುವಂತಹ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಗಳು ತೆರೆಯನ್ನ ಎಳೆದು ಸ್ಪಷ್ಟನೆಯನ್ನ ನೀಡಿದ್ದಾರೆ. ಸಮೀಕ್ಷೆಯಲ್ಲಿ ಲಿಂಗಾಯತ ಪಂಚಮಸಾಲಿ ಎಂದೇ ನೀವು ನಮೂದಿಸಬೇಕು. ಲಿಂಗಾಯತ ಪಂಚಮಸಾಲಿ ಸಮಾಜದವರಿಗೆ ಶ್ರೀಗಳು ಈಗ ಈ ರೀತಿಯಾಗಿ ಕರೆಯನ್ನ ನೀಡಿದ್ದಾರೆ. ಸಮೀಕ್ಷೆಯಲ್ಲಿ ಲಿಂಗಾಯತ ಪಂಚಮಸಾಲಿ ಅಂತ ನೀವು ನಮೂದಿಸಬಹುದು, A086 ಎಂದು ಸಂಖ್ಯೆ ನಮೂದಿಸುವಂತೆ ಸ್ವಾಮೀಜಿಗಳು ಈಗ ಮನವಿಯನ್ನ ಕೂಡ ನೀಡಿದ್ದಾರೆ. ಹಾಗಾಗಿ ಈ ಒಂದು ವಿಚಾರವಾಗಿ ಜನರಿಗೆ ಜಾಗೃತಿ ಮೂಡಿಸಲು ನಾಳೆ ಹುಬ್ಬಳ್ಳಿಯಲ್ಲಿ ಸಭೆಯನ್ನ ಕೂಡ ಈಗ ಏರ್ಪಾಟ್ ಮಾಡಿದ್ದಾರೆ. ಸಮಾಜದ ಹಾಲಿ ಹಾಗೂ ಮಾಜಿ ಶಾಸಕರು, ಸಂಸದರು ಸೇರಿದಂತೆ ಕೆಲವು ಮುಖಂಡರು, ಮುಖ್ಯಸ್ಥರು ಇದರಲ್ಲಿ ಭಾಗಿಯಾಗುವಂತೆ ಈಗ ಮನವಿಯನ್ನ ಕೂಡ ನೀಡಿದ್ದಾರೆ. ಸಮೀಕ್ಷೆ ವೇಳೆ ಪೆನ್ಸಿಲ್ನಿಂದ ಮಾಹಿತಿಯನ್ನ ಯಾವುದೇ ಕಾರಣಕ್ಕೂ ಬರೆಯುವಂತಿಲ್ಲ, ಪೆನ್ ಕಡ್ಡಾಯವಾಗಿ ಯೂಸ್ ಮಾಡಬೇಕು, ಮಾಹಿತಿಯನ್ನ ಕಡ್ಡಾಯವಾಗಿ ಪೆನ್ನಿಂದಾನೇ ಬರಿಬೇಕು ಅಂತ belagavi ಯ ಪರಮಾನಂದವಾಡಿ ಗ್ರಾಮದಲ್ಲಿ ಈಗ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರು ಈ ಬಗ್ಗೆ ಮಾಹಿತಿಯನ್ನ ನೀಡಿರುವಂತದ್ದು. ಹಾಗಿದ್ರೆ ಅವರು ಏನ್ ಮಾಹಿತಿಯನ್ನ ನೀಡಿದ್ದಾರೆ, ಬನ್ನಿ ಕೇಳ್ಕೊಂಡು ಬರೋಣ.
ಬರಬೇಕು ಅಂತೇಳಿ ಈಗಾಗಲೇ ಜಾತಿ ಗಣತಿಯಲ್ಲಿ ಪಂಚಮಸಾಲಿಗಳು ಯಾವುದನ್ನು ಬರೆಸಬೇಕು ಅನ್ನೋದ್ರ ಕುರಿತು ಚಿಕ್ಕೋಡಿಯಲ್ಲಿ ನಡೆದ ಪಂಚಮಸಾಲಿ ವಕೀಲರ ರಾಜ್ಯ ಕಾರ್ಯಕಾರಿಣಿಯಲ್ಲಿ ತೀರ್ಮಾನ ಕೈಗೊಂಡಿದ್ದು, Lingayat Panchamasali code number A-0868 ಅಂತೇಳಿ ನಮೂದಿಸಬೇಕು ಅಂತೇಳಿ ಈಗಾಗಲೇ ನಿರ್ಣಯ ಮಾಡಲಾಗಿದೆ. ಈ ಕುರಿತು ಜಾಗೃತಿಯನ್ನು ಮೂಡಿಸಲಿಕ್ಕೋಸ್ಕರ ನಮ್ಮ ಲಿಂಗಾಯತ ಪಂಚಮಸಾಲಿ ಬಾಂಧವರ ಒಂದು ರಾಜ್ಯ ಮಟ್ಟದ ಜಾಗೃತಿ ಸಭೆಯನ್ನು ನಾಳೆ ದಿವಸ ಅಂದರೆ ಸೆಪ್ಟೆಂಬರ್ 17ನೇ ತಾರೀಕು ಬುಧವಾರ ಸಂಜೆ 4 ಗಂಟೆಗೆ ಹುಬ್ಬಳ್ಳಿಯ RN Shetty ಕಲ್ಯಾಣ ಮಂಟಪದಲ್ಲಿ ಕರೆಯಲಾಗಿದೆ. ಆ ಒಂದು ಸಭೆಗೆ ನಮ್ಮ ಸಮಾಜದ ಎಲ್ಲ ಹಾಲಿ ಮಾಜಿ ಶಾಸಕರು, ಸಚಿವರು, ಸಂಸದರು ಬರಬೇಕು. ಜೊತೆಯಲ್ಲಿ ನಮ್ಮ ಸಮಾಜದ ಎಲ್ಲ ವಿವಿಧ ಘಟಕಗಳ ಪದಾಧಿಕಾರಿಗಳು, ಅದು ಪೇರೆಂಟ್ ಬಾಡಿ ಇರ್ಬೋದು, ಪಂಚಸೇನೆ ಇರ್ಬೋದು, ಯುವ ಘಟಕ ಇರ್ಬೋದು, ಮಹಿಳಾ ಘಟಕ ಇರ್ಬೋದು, ಎಲ್ಲ ಜಿಲ್ಲಾ ತಾಲೂಕು ಅಧ್ಯಕ್ಷರು ತಾವೆಲ್ಲರೂ ಸಹ ಬರಬೇಕು ಅಂತೇಳಿ ಈ ಮೂಲಕವಾಗಿ, ಈ ಮಾಧ್ಯಮದ ಮೂಲಕವಾಗಿ ಮನವಿ ಮಾಡ್ಕೊಳ್ತೀನಿ. ಈಗಾಗಲೇ ಎಲ್ಲ ಸಮಾಜ ಬಾಂಧವರು ಲಿಂಗಾಯತ ಪಂಚಮಸಾಲಿ ಎಂದೇ ನಮೂದಿಸಬೇಕು, ಕೋಡವನ್ನು ಕಡ್ಡಾಯ ಬರೆಸಬೇಕು. ಬರೆಸುವಂಥ ಸಂದರ್ಭದಲ್ಲಿ ಅವ್ರು ಏನಾದರೂ ಪೆನ್ಸಿಲಲ್ಲಿ ಬರೆದಿದ್ರೆ ಅದನ್ನು ನೀವು ತಡೆ ಹಿಡಿದು ಪೆನ್ನಲ್ಲೇ ಬರೆಯುವ ಹಾಗೆ ಅದನ್ನು ಕನ್ಫರ್ಮ್ ಮಾಡ್ಕೊಂಡ್ಮೇಲೆ ನಿಮ್ಮ ಜಾತಿ ಗಣತಿಯ ನಮೂದನೆಯನ್ನು ಮುಕ್ತಾಯ ಮಾಡಬೇಕು. ಅಲ್ಲಿವರೆಗೂ ಮುಕ್ತಾಯ ಮಾಡಬಾರ್ದು. ಈ ಸೂಕ್ಷ್ಮತೆಯನ್ನು ಅರ್ಥ ಮಾಡಿಕೊಂಡು ಈ ಬಗ್ಗೆ ಚರ್ಚಿಸಲು ನಾಳೆ ರಾಜ್ಯ ಮಟ್ಟದ ಜಾಗೃತಿ ಸಭೆಯನ್ನು ಈಗ.